Hello, welcome back to my channel Geetha Hearts. ಇವತ್ತು ನಾನು ಮಟನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ನಾನು ಮಟನ್ ಬಿರಿಯಾನಿಗೆಲ್ಲ ಆಲ್ಮೋಸ್ಟ್ ತೊಗೊಂಡಿದ್ದೀನಿ, ಕಾಣಿಸ್ತಾ ಇದೆ ಅನಿಸುತ್ತೆ. ಸೊ ಮಟನ್ ಬಿರಿಯಾನಿಗೆ ಇದೇನೇನಿದೆ ಅಂತಂದರೆ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಮೆಣಸು, ಮರಾಠಿ ಮೊಗ್ಗು, ಚಕ್ಕೆ ಎಲ್ಲ ತೊಗೊಂಡಿದ್ದೀನಿ.
ದೊಡ್ಡದಿ.
ಸೊ ಮಟನ್ ಬಿರಿಯಾನಿ ನನ್ನ ಮಗಳಿಗೆ ಹಾಲು ತೊಗೊಂಬರಕ್ಕೆ ಕಳಿಸ್ದೆ, ತೊಗೊಂಬನ್ನಿ. ಸೊ ಅವಳನ್ನ ಕಳಿಸಿದ್ರೆ ಮಾತ್ರ ನೋಡಿ ಹಾಲು ಎರಡಿದೆ, ಚಿಕ್ಕದು ಅಂದೆ.
ಅವ್ರು ಹೇಳಿದ್ರು ಅವಾಗಲೇ ದೊಡ್ಡದಿದೆ.
ಹಾಂ, ಸೊ ಇಷ್ಟೊತ್ತು ಮಾಡಿದ್ಲು. ಫಸ್ಟು ತುಂಬ ತಲೆನೋವ್ತಾ ಇದೆ. ಸೊ ಫಸ್ಟು ಕಾಫಿ ಮಾಡಿಬಿಡೋಣ, ಆಮೇಲೆ ಮಟನ್ ಬಿರಿಯಾನಿ ಮಾಡೋಣ. ಸೊ ನಾನು ಫಸ್ಟಿಗೆ ಕಾಫಿ ಇಟ್ಕೊಂಡ್ಬಿಡ್ತೀನಿ, ಯಾಕಂದರೆ ಬೆಳಗ್ಗೆನೇ ತುಂಬ ತಲೆನೋವ್ತಾ ಇದೆ, full ಕೆಲಸ ಬೇರೆ ಇತ್ತು, ಹಂಗಾಗಿ.
I am putting the, I am putting in this money in the garbage.
so coffee ಮಾಡೋಣ ಇವಾಗ.
ಮಾ ಥ್ರೋ ಮಾಡ್ಲಮ್ಮ?
ಬೇಡ ಬೇಡ. ಸೊ ಕಾಫಿಗೆ ಇಟ್ಬಿಡ್ತೀನಿ ನಾನು ಫಸ್ಟು.
ಬೇಡ. ಶೆಟ್.
ಕಾಫಿ ಮಾಡಾದಮೇಲೆ, ಕಾಫಿ ಕುಡಿದ ಮೇಲೆ ಬಿರಿಯಾನಿ ಮಾಡಬೇಕು. ಯಾಕಂದರೆ ಅಷ್ಟು ಮಾರ್ನಿಂಗಿಂದನೇ ತಲೆನೋವ್ತಾ ಇದೆ, ಈ ಬಿಸಿಲಿಗೆ ಎಲ್ಲನೂ ಕರೆಕ್ಟಾಗಿ ಕಾಫಿ ಕುಡಿಲಿಲ್ಲ ಅಂದರೆ ಕೆಲಸ ಆಗಲ್ಲ.
ನಂದದು. ಇದು ನನ್ನ ಸೀರೆ. ಬಾ ಇರು ಅಮ್ಮ.
ಸೊ ಕಾಫಿ ಮಾಡಿಬಿಡ್ತೀನಿ ಫಸ್ಟು. ಸೊ ಕಾಫಿ ಆಯಿತು, ಕಾಫಿ ಇನ್ನೂ ಆಗಿಲ್ಲ, ಮಾಡಬೇಕು. ಸೊ ಕೆಲಸ ನನ್ನ ಮಕ್ಕಳು ಕಪ್ಪಿಗಳ ಥರ ಹಿಂದೆಗಡೆನೇ ನಿಂತ್ಕೊಂಡವ್ರೆ.
ಅಮ್ಮ, ಶಟಲ್ ಕಾಕ್ ಆಡೋಣ ಪ್ಲೀಸ್.
ಹಾಂ, ಇಲ್ಲೇ ಕೆಳಗಡೆನೇ ಆಡು.
ಎಸ್.
ಸೊ ಬಿರಿಯಾನಿಗೆ ಕುಕ್ಕರಲ್ಲಿ ಮಟನ್ ಬೇಯಿಸಿದ್ದೀನಿ. ಸೊ ಕುಕ್ಕರ್ ವಿಸಿಲ್ ಆಗಿದೆ.
ಅಮ್ಮ, ಅಮ್ಮ, ಹೊಟ್ಟೆ ಹಸಿತಾ ಇದೆ, ಏನಾದ್ರು ಕೊಡ್ತೀಯಾ?
ಸೊ ಮಟನ್ ಹೇಗಾಗಿದೆ ಅಂತ ನೋಡೋಣ. ಇನ್ನೂ ಆಗಿಲ್ಲ, ಮಾಡಿಬಿಟ್ಟು ಕೊಡ್ತೀನಿ.
ಅಮ್ಮ,
ಯಾಕೋ ನನ್ನ ಜೀವ. ಸೊ ಇಲ್ಲಿ ಮಟನ್ ಬೆಂದಿದೆ, ಇಲ್ಲಿ ಸೂಪ್ ಆಗಿದೆ.
ನಾನು ಇವಾಗಲೇ ಬೇಡಪ್ಪ. ಅವಾಗಲೇ ಅವಾಗಲೇ ಕುಡಿಬೇಕಲ್ಲ, ಇವಾಗ ಬಂದು.
ಸೊ ಮಟನ್ ಬೆಂದಿದೆ. ಸೊ ಬಿರಿಯಾನಿ ರೆಡಿ ಮಾಡ್ಕೊಬೇಕು.
ಬಾ.
ಸೂಪ್ ಕುಡ್ದು ಹೋಗಿವಂತೆ ಬಾ ಸ್ವಲ್ಪ.
ಅಮ್ಮ, ಮತ್ತೆ ಜ್ವರ ಬರಕಮ್ಮ?
ಏನಕ್ಕೆ
ಮತ್ತೆ ಜ್ವರ ಬರಕ ಸೂಪ್ ಕುಡಿಯಕ್ಕೆ?
ಯಾರಿಗೆ ಬರುತ್ತೆ ಜ್ವರ?
ನಮಗೇನೆ.
ನಿಂಗೇನು ಬರಲ್ಲ ಬಾ, ನಾನು ತಿನ್ನಲ್ಲ.
ಅಮ್ಮ, ಪೀಸ್ ಹಾಕ್ಬೇಡವಾ?
ಇದು ಸೂಪು ಮಕ್ಳಿಗೆ ಕೊಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಟೇಸ್ಟ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಬಿಸಿ ಇದೆ, ಆಗಲಿ ಸ್ವಲ್ಪ. ಅಲ್ಲಿ ಹೋಗ್ತೀವಿ,
ಮತ್ತೆ ಕರಿ ಅಂತಮ್ಮ.
ಆಗಲ್ಲ. ಅಯ್ಯೋ, ಎಲ್ಲಿ ತಗೊಂಡೆ ಬಂದೆ ಹಾಲಮ್ಮೋ?
ಸರಿ ಇರು, ಬಂದೆ.
ವಾಂಟೆ ಅಂಗಡಿಲ?
ಒಡ್ದೋಯ್ತು, ಅಯ್ಯೋ. ಸೊ ಮಟನ್ ಬಿರಿಯಾನಿ ರೆಸಿಪಿ ಕಂಪ್ಲೀಟಾಗಿ ತೋರ್ಸೋಕ್ಕಾಗಲಿಲ್ಲ ಸರಿಯಾಗಿ. ಸೊ ನಾನು ಇವತ್ತು ಫುಲ್ ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಟೋಟಲಿಯಾಗಿ ಕನ್ಫ್ಯೂಸ್ ಕನ್ಫ್ಯೂಸ್ ಆಗಿ ಇದಾಗ್ತಾಯಿತ್ತು. ಹಾಗಾಗಿ ಅರ್ಧ ಬರ್ಧ ಮಾಡ್ತಾಯಿದ್ದೀನಿ. ಸೊ ಒಂದಿನ ಫುಲ್ ರೆಸಿಪಿ ಹಾಕ್ತೀನಿ. ಇದು ನಂದು ಇವತ್ತಿನ ವ್ಲಾಗ್, evening vlog ಆಗಿರೋದ್ರಿಂದ ತೋರಿಸ್ತೀನಿ. ಸೊ ಇಲ್ಲಿ ಆಲ್ಮೋಸ್ಟ್ ನಾನು ಏನು ಇಟ್ಕೊಂಡಿದ್ದೆ ಫ್ರೈಗೆ ಆ ಮಸಾಲೆ ಎಲ್ಲ ರುಬ್ಬಾಕೊಂಡಿದ್ದೀನಿ. ಈ ಕಲರ್ ಬರೋದಕ್ಕೆ ಸ್ವಲ್ಪ ಕೊತ್ತಂಬರಿ ಪುದೀನ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಮನೆ ಪೌಡರ್, ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಮಟನ್ ಕರಿ ಮಸಾಲೆ ಬರುತ್ತೆ ನಿಮಗೆ, ಎಂ ಟಿ ಆರ್ ತೊಗೊಂಡು ಹಾಕ್ಕೊಳ್ಳಿ, ಆಚಿದು ಬರುತ್ತೆ, ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನು ಫಸ್ಟೇ ಅಕ್ಕಿ ತೊಳೆದಿಕ್ಕಿದ್ದೆ. ಅಕ್ಕಿ ತೊಳೆದಿಕ್ಕಿದ್ದದನ್ನ ನಾನು ಹಾಕ್ಕೊತಾ ಇದ್ದೀನಿ. ಫಸ್ಟು ಮಟನೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಮಗೆ ನಾನು ಇಲ್ಲಿ ಮೂರು ಗ್ಲಾಸಷ್ಟು ತ್ರೀ ಗ್ಲಾಸಸ್ ರೈಸ್ ತೊಗೊಂಡಿದ್ದೀನಿ. ಸೊ ತ್ರೀಗೆ ಇಂಟು ಸಿಕ್ಸು, ಸೊ ನಾನು ಸಿಕ್ಸ್ ಗ್ಲಾಸಷ್ಟು ನಾನು ವಾಟರ್ ತೊಗೊತೀನಿ. ಸೊ ನಾನು ನೀರೆಲ್ಲ ಹಾಕ್ಕೊಂಡು ಫಸ್ಟೇ ನಾನು ಕುದಿಸ್ಕೊತೀನಿ. ಯಾಕಂದರೆ ನಾನು ಮಟನ್ ಫಸ್ಟೇ ಬೇಯಿಸ್ಕೊಂಡಿದ್ದೀನಿ, ಮಸಾಲೆಯಲ್ಲೂ ಸಹ ಚೆನ್ನಾಗಿ ಬೇಯಿಸ್ಕೊಬೇಕು. ಯಾಕಂದರೆ ಮಟನ್ ತಿನ್ನಬೇಕಾದ್ರೆ ಜ್ಯೂಸಿಯಾಗಿರಬೇಕಲ್ಲ, ಪೀಸ್ ಹಿಂಗೆ ಅಂದಿದ ತಕ್ಷಣ ಬಿದ್ದೋಗ್ಬೇಕು ಹೋಟೆಲ್ ಸ್ಟೈಲಲ್ಲಿ, ಇಲ್ಲಾಂದರೆ ಮನೇಲಿ ನಮ್ಮನ್ನು ಬೀಳಿಸ್ಬಿಡ್ತಾರೆ. ಸೊ ಹಂಗಾಗಿ ಟೇಸ್ಟಿಯಾಗಿ ರುಚಿಯಾಗಿರಬೇಕಲ್ಲ, ಹಾಗಾಗಿ ನೀವು ಚೆನ್ನಾಗಿ ನೀರಲ್ಲಿ ಕುದಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ನಾನು ನಾರ್ಮಲಾಗಿ ಹೀಗೆ ಮಾಡೋದು, ಇಲ್ಲಾಂದರೆ ಫಸ್ಟೇ ನೀವು ಮಟನೆಲ್ಲ ಸೊ ಫಸ್ಟೇ ಇನ್ನೊಂದು ಥರ ಬಿರಿಯಾನಿನೂ ಮಾಡ್ಬೋದು. ಮಟನ್ಗೆ ಮೊಸರು ಮಸಾಲೆ ಎಲ್ಲ ಹಾಕಿಟ್ಟು ಮಿಕ್ಸ್ ಮಾಡಿಕೊಂಡು, ಬಟ್ ಇದು ನಿಮಗೆ ಆಲ್ಮೋಸ್ಟ್ ಗೊತ್ತೂ ಆಗೋಲ್ಲ ರೆಸಿಪಿ ನಾನು ಇದನ್ನು ಮಾಡ್ತಾ ಇರೋದ್ರಿಂದ ಒಂದಿನ ಹಾಕ್ಕೊತೀನಿ. ಸೊ ಇವಾಗ ಅಕ್ಕಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹೈ ಫ್ಲೇಮಲ್ಲೇ ನಾವು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಆ ನೀರೆಲ್ಲ ಡ್ರೈ ಆಗಬೇಕು. ಆ ನೀರು ಡ್ರೈ ಆದರೆ ನಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಆಮೇಲೆ ದಮ್ ಕಟ್ಬೋದು ನಾವು, ಪ ಕೆಳಗಡೆ ತವಾ ಇಟ್ಬಿಟ್ಟು ದಮ್ ಕಟ್ತೀನಿ. ಸೊ ಹಂಗಾಗಿ ಆ ಕಡೆ ಇದರಲ್ಲಿ ಮಟನ್ ಸಾರು ಮಾಡ್ಕೊಳೋಣ. ಬಿರಿಯಾನಿಗೆ ಮೊಸರು ಬಜ್ಜಿ ಇದ್ದರೆ ಸಾಕಾಗಲ್ಲ ನಮ್ಮ ಮನೇಲಿ, ಹಂಗಾಗಿ ಮಟನ್ ತೆಳುವಾಗಿ ನಾಟಿ ಸ್ಟೈಲಲ್ಲಿ ಇದ್ದರೆ ಅವರು ಬಿರಿಯಾನಿ ಚೆನ್ನಾಗಿ ಊಟ ಮಾಡ್ತಾರೆ. ಹಾಗಾಗಿ ಆ ಕಡೆ ಕುಕ್ಕರ್ಗೆ ಎಣ್ಣೆ ಇಕ್ಕೊತಾ ಇದ್ದೀನಿ. ಮಟನ್ ಸಾರು ಬಂದು ನಾನು ಕುಕ್ಕರಲ್ಲೇ ಮಾಡ್ಕೊತೀನಿ, ತಪ್ಪಲೆಲೆಲ್ಲ ಮಾಡೋಕ್ಕೆ ಬರೋದಿಲ್ಲ. ಆಗಿನ ಕಾಲದವರೆಲ್ಲ ಮಟನ್ ಬೇಯೋದು ಎಲ್ಲ ತಪ್ಪಲಲ್ಲೇ ಮಾಡ್ತಾರೆ, ಯಾಕಂದರೆ ಅವ್ರಿಗೆ ಗೊತ್ತಾಗುತ್ತೆ, ನನಗೆ ಗೊತ್ತಾಗೋದಿಲ್ಲ. ಏನಕ್ಕೆ ಬೇಕು ರಿಸ್ಕು, ಮತ್ತೆ ಮಾಡಿಬಿಟ್ಟು ಬೈಸ್ಕೊಳೋದು ಅಂದ್ಕೊಂಡು ನಾನು ಕುಕ್ಕರಲ್ಲೇ ಮಾಡ್ಕೊತೀನಿ. ಸೊ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ನಂದು ಮಡಿಕೆ ನೀರು, ಬಟ್ ಇದ್ರಲ್ಲಿ ಕುಡಿದ್ರೆ ಸ್ಮೆಲ್ ಒಂಥರ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಈ ಫ್ರಿಜ್ ನೀರು ಕುಡ್ದು ಕುಡ್ದು ಬಾಯೆಲ್ಲ ಎಕ್ಸಸ್ ಹೀಟಾಗೋಗಿದೆ, ಸೊ ಗುಳ್ಳೆಗಳಾಗೋಗಿದೆ, ಹಂಗಾಗಿ ಇವತ್ತು ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಮಟನ್ ಕರಿಗೆ ನಾನು ಎರಡು ಈರುಳ್ಳಿ ತೊಗೊತಾ ಇದ್ದೀನಿ.
ಸೊ ಎರಡು ಈರುಳ್ಳಿ ಕಟ್ ಮಾಡಿಕೊಂಡು ಉದ್ದುದ್ದ ಕಟ್ ಮಾಡ್ಕೊಂಡು ಫ್ರೈಗೆ ಹಾಕ್ಕೊತೀನಿ. ಈ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ತುಂಬ ಹೆವಿಯಾಗಿ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾಯಿಲ್ಲ. ಏನಕ್ಕಂದರೆ ಮಟನ್ ಬಿರಿಯಾನಿ ಇರೋದ್ರಿಂದ ಇದು ಬ್ಯಾಲೆನ್ಸ್ ಆಗುತ್ತೆ, ಆ್ಯಾವ್ರೇಜ್ ಬಂದ್ರೂ ಸಹ ಮೇಂಟೈನ್ ಆಗುತ್ತೆ. ಬರೀ ಮಟನ್ ಸಾರು ಮಾಡಬೇಕು ಅಂತಂದರೆ ತುಂಬ ರೆಸಿಪಿ ಕ್ಲೀನಾಗಿ ಫ್ರೈ ಗೀ ಎಲ್ಲ ಮಾಡಿ ಸ್ವಲ್ಪ ತುಂಬ ಟೈಮ್ ತೊಗೊತಾ ಇದೆ. ಈ ಸಾರಾಗಿರೋದ್ರಿಂದ ಸ್ವಲ್ಪ ಹಂಗೆ ಹಿಂಗೆ ಮಾಡಿಬಿಡ್ತೀನಿ, ಯಾಕಂದರೆ ಈ ಶೆಕೆಲಿ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಡುಗೆನ, ಹಂಗಾಗಿ ಕಷ್ಟಪಟ್ಟು ಇಷ್ಟು ದಿನ ಮಾಡ್ತಾಯಿದ್ದೀನಿ. ಸೊ evening vlog ಇದು, ಈವ್ನಿಂಗಲ್ಲಿ ಮಾಡೋ ಟೈಮು, ಅದಕ್ಕೇ ಸ್ವಲ್ಪ ಬೇಗ ಬೇಗ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ತುಂಬ ಸರ್ಕಸ್ ಮಾಡ್ತಾಯಿದ್ದೀನಿ ಹಂಗೆ ಹಿಂಗೆ ವಿಡಿಯೋಸ್ ಮಾಡೋದಕ್ಕೆ, ಯಾಕಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ವಿಡಿಯೋನೂ ಬರಲಿ, ನಾನು ಸೊ ಹೇಗೆ ಹೇಗೆ ಮಾಡ್ತೀನಿ ಅನ್ನೋದು ತೋರಿಸೋದಿರುತ್ತಲ್ಲ, ಹಂಗಾಗಿ ಎರಡು ಕಡೆ ಮೇಂಟೈನ್ ಮಾಡ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಫಸ್ಟೇ ಮಟನ್ ತೊಳೆದಿಟ್ಕೊಂಡಿದ್ದೆ, ಸ್ವಲ್ಪ ಬಿರಿಯಾನಿಗೆ ಹಾಕ್ಕೊಂಡು ಮತ್ತೆ ಸ್ವಲ್ಪ ನೀರೆಲ್ಲ ಡ್ರೈ ಆಗಲಿ ಅಂತ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಎಣ್ಣೆಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಮಟನ್ಗೆ ಉಪ್ಪು ಅರಿಶಿನ ಎಷ್ಟು ಹಿಡಿಬೇಕಂದ್ರೆ ಅಷ್ಟು ಮಿಕ್ಸ್ ಮಾಡ್ಕೊಬೇಕು. ಅದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ನಾನು ತಿರುಗಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ನೀವು ಮಿಕ್ಸ್ ಮಾಡಿಕೊಂಡ್ರೆ ಬೇಗ ಮಟನ್ ಮಸಾಲೆ ಇಟ್ಕೊಳುತ್ತೆ, ಉಪ್ಪು ಇಟ್ಕೊಳುತ್ತೆ. ಸೊ ಇದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ಆಗಿರ್ಬೋದು, ಸೊ ಇವಾಗ ಅರಿಶಿನ ಹಾಕ್ಕೊತಾ ಇದ್ದೀನಿ. ನಾನು ಫಸ್ಟೇ ಹೇಳ್ಬಿಟ್ಟಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಹಂಗಾಗಿ ಇದಕ್ಕೆ ಮಸಾಲೆ ಜಾಸ್ತಿ ಹೆವಿ ಮಸಾಲೆ ಏನೂ ತೊಗೊತಲ್ಲ, ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ತೆಂಗಿನಕಾಯಿ. ಯಾಕಂದರೆ ಮಟನ್ ಸಾರಿಗೆ ತೆಂಗಿನಕಾಯಿ ಇಲ್ದಲೇ ಮಟನ್ ಸಾರು ಸಾಂಬಾರೇ ಆಗೋದಿಲ್ಲ. ಹಾಗಾಗಿ ನನಗೆ ತುಂಬ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಯಾಕಂದರೆ ನಂಗೆ ಟಂಗೆಲ್ಲ ಗುಳ್ಳೆ ಆಗಿಬಿಟ್ಟಿದೆ. It's okay, ಇವತ್ತು ವಿಡಿಯೋ ಮಾಡಬೇಕು ಅಂತ ಇಷ್ಟು ದಿನ ನಾನು ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ತೆಂಗಿನಕಾಯಿನ ಕಟ್ ಮಾಡ್ಕೊತೀನಿ. ತುಂಬ ತೆಂಗಿನಕಾಯಿ ಎಲ್ಲ ಬೇಡ, ಒಂದು ಸ್ವಲ್ಪ ತೆಂಗಿನಕಾಯಿ ಸಾಕು. ಯಾಕಂದರೆ ಮಟನ್ ಸಾರು ತೆಳ್ಳಗಿದ್ರೇ ತುಂಬ ಚೆನ್ನಾಗಿರೋದು. ಹಾಗಾಗಿ ಸ್ವಲ್ಪ ತೆಂಗಿನಕಾಯಿ ತೊಗೊತೀನಿ. ತೆಂಗಿನಕಾಯಿ ಕಟ್ ಮಾಡಿಕೊಂಡು ಅದಕ್ಕೆ ಬೆಳ್ಳುಳ್ಳಿ ಶುಂಠಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊತೀನಿ. ಸೊ ಈ ವಿಡಿಯೋ ಹಂಗೆ ಹೋಗ್ತಾ ಇರುತ್ತೆ, ನೋಡ್ತಾ ಇರಿ. ಸೊ ಇಲ್ಲಿ ಬಿರಿಯಾನಿ ಮುಕ್ಕಾಲು ಭಾಗ ಆಗಿದೆ. ಇವಾಗ ನಾನು ಇದಕ್ಕೆ ದಮ್ ಕಟ್ಟಿದ್ದೀನಿ. ಸೊ ಕೆಳಗಡೆ ತವಾ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಕಾಯ್ದ ಮೇಲೆ ಮೇಲ್ಗಡೆ ಕುಟಾಣಿ ಇಟ್ಟಿದ್ದೀನಿ. ಸೊ ಇಲ್ಲಿ ಬಿರಿಯಾನಿ ಆಗಿದ ತಕ್ಷಣ ಇನ್ನು ಮಿಕ್ಕಿದ್ದಿದ್ದೇ ಇದೆಯಲ್ವಾ, ಸೊ ಕಿಚನ್ ಕ್ಲೀನಿಂಗು ಸೊ ಬೇಗ ಮಾಡಬೇಕು ಅಂತ ತುಂಬ ಫಾಸ್ಟಾಗಿ ಮಾಡಬೇಕು ಅಂತ ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಒಂದ್ಸಲ ಎಲ್ಲ ಆದಮೇಲೆ ಕ್ಲೀನಾಗಿ ಕ್ಲೀನ್ ಮಾಡ್ಕೊಬೋದು ಅಂತ. ಯಾಕಂದರೆ ನಾವು ಬಿರಿಯಾನಿ ಸಾರು ಮಾಡಬೇಕಾದ್ರೆ ಅದ್ರ ಕಡೆಯೇ ಗಮನ ಕೊಡಬೇಕು. ನಾವು ಕೆಲಸನ ಮಾಡ್ಕೊಂಡು ಇಟ್ಕೊಂಡ್ರೆ ಅದು ಎರಡೂ ಆಗೋದಿಲ್ಲ, ಯಾವುದಾದ್ರು ಒಂದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡಬೇಕು. ಸ್ವಲ್ಪ ಈ ಮಸಾಲೆ ಐಟಮ್ ಎಲ್ಲ ಖಾಲಿಯಾಗಿತ್ತು, ಹಂಗಾಗಿ ಕಸ್ತೂರಿ ಮೇಥಿ ಇರಲಿಲ್ಲ, ಹಂಗಾಗಿ ಕಸ್ತೂರಿ ಮೇಥಿ ಲವಂಗ ಎಲ್ಲ ತೊಗೊಂಬಂದಿದ್ದೆ.
ಅದೆಲ್ಲ ಸ್ವಲ್ಪ ಫುಲ್ಫಿಲ್ ಮಾಡ್ಕೊತಾ ಇದ್ದೀನಿ. ಸೊ ಯಾವ್ದಾದ್ರು ಖಾಲಿ ಆಗುತ್ತೋ ಅವಾಗ ಅವಾಗ ತೊಗೊಂಡು ಫುಲ್ಫಿಲ್ ಮಾಡ್ಕೊಂಬಿಟ್ರೆ ಬೆಟರು. ಇಲ್ಲಾಂದರೆ ಒಂದೊಂದು ಸಲ ನಮಗೆ ಒಂದು ಅಡುಗೆ ಮಾಡೋಕ್ಕೆ ಒಂದು ಐಟಮ್ ಬೇಕು, ಸಿಗ್ದಲೇ ಇದ್ದಾಗ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಹಂಗಾಗಿ ನಾನು ಅದನ್ನು ಫುಲ್ಫಿಲ್ ಮಾಡಿಕೊಂಡು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಸೊ ಇದು ಇವತ್ತಿನ ನಂದು evening vlog ಆಗಿತ್ತು. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಟುಡೇ ಕನ್ಫ್ಯೂಸ್ ಬಿರಿಯಾನಿ. ಸೊ ಹೆಂಗೆ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ನಾನು ಹೆಂಗೆ ಮಾಡಿದ್ರು ಚೆನ್ನಾಗಿರುತ್ತೆ. ಸೊ ನನಗಂತೂ ಇಷ್ಟ ಆಗುತ್ತೆ, ನನ್ನ ಮನೆಗೂ ಇಷ್ಟ ಆಗುತ್ತೆ. ಘಮ ಘಮ ಬಿರಿಯಾನಿ. ನನ್ನ ಮಕ್ಳಿಗಾಗಲೇ ಹೊಟ್ಟೆ ಹಸಿತಾ ಇದೆಯಂತೆ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ಬೇಕಂದರೆ ಯಾರಾದರೂ ಕಮೆಂಟ್ ಮಾಡಿ. ಸೊ ನಾನು ಫುಲ್ ರೆಸಿಪಿ ತೋರಿಸ್ತೀನಿ. ಹೋಟ್ಲಲ್ಲಿ ಇರೋ ಥರನೇ ಇರುತ್ತೆ. ಸೊ ನಮ್ಮ ಮಟನ್ ಸಾಂಬಾರು ಸಾರು ತೋರಿಸು. ಸೊ ಮಟನ್ ಸಾಂಬಾರು ಒಂದು ಸೆಕೆಂಡ್. ಸೊ ಮಟನ್ ಸಾಂಬಾರ್ ಬಿರಿಯಾನಿ ಬಿರಿಯಾನಿ.